ಹ್ಞೂ ಫೋರ್ಟೀನ್ ಜುಲೈ ಅಲ್ಲ, ಫೋರ್ಟೀನ್ ಜೂನ್ ಬಂದೇ ಬಿಡ್ತು. ಒಂದೂವರೆ ತಿಂಗಳ ಹಿಂದೆ ಫ್ರೆಂಡ್ಸ್ ಎಲ್ಲ ಗೆಟ್ ಟುಗೆದರ್ ಆಗೋಣ ಅಂತ ಯೋಚನೆ ಮಾಡಿದ್ವಿ. ಅದರಲ್ಲಿ ನಮ್ಮ ಸೀನಿಯರ್ಸ್ ಇದ್ದರು, ನಮ್ಮ ಕ್ಲಾಸ್ಮೇಟ್ಸು, ಆಮೇಲೆ ನಮ್ಮ ಹಾಸ್ಟೆಲ್ ಮೇಟ್ಸು ಎಲ್ಲರೂ ಸೇರ್ಕೊಂಡು ಆಲ್ಮೋಸ್ಟು ಹದಿನಾಲ್ಕು ಹದಿನೈದು ವರ್ಷ ಆದಮೇಲೆ ಸೇರ್ತಾಯಿದ್ದೀವಿ. ಒಂದು ಐದಾರು ವರ್ಷದ ಹಿಂದೆ ಅಲ್ಲೊಬ್ರು ಇಲ್ಲೊಬ್ರು ಸಿಕ್ಕಿರ್ಬೋದು, ನಿನ್ನೆ ಮೊನ್ನೆನೂ ಸಿಕ್ಕಿರ್ಬೋದು ಅಲ್ಲೊಬ್ರು ಇಲ್ಲೊಬ್ರು. ಬಟ್ ಎಲ್ಲರೂ ಸೇರಿ ಆಲ್ಮೋಸ್ಟ್ ಒಂದು ಹದಿನಾಲ್ಕು ಹದಿನೈದು ವರ್ಷ ಆಯಿತು. ಸೊ ಆ ಒಂದು ಕ್ಷಣ ನಾಳೆ ಇದೆ ಚಿಕ್ಕಮಂಗ್ಳೂರಲ್ಲಿ. ಸೊ ಅದಕ್ಕೆ ಇವತ್ತು ಹಿಂದಿನ ದಿನ ಈಗ ಜಸ್ಟ್ ನಾನು ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾವಾಗ ಮುಗಿಯತ್ತೋ ಅಂತ ಕಾಯ್ತಾಯಿದ್ದೀನಿ. So by evening work close ಆದಮೇಲೆ ನಾಳೆಗೆ ಹೊರಡೋ ತಯಾರಿ ಮಾಡಿಕೊಂಡು ಚಿಕ್ಕಮಂಗ್ಳೂರಿನ ಹತ್ರ ಪ್ರಯಾಣ ಬೆಳೆಸಬೇಕು. So I am really excited.
ಸ್ವಲ್ಪ ದಿನ ಮುಂಚೆ ಥಾಮಸ್ ಬೆಂಗಳೂರಿಗೆ ಬಂದಾಗ ಈ ಅಂಗಡಿಯಿಂದ ತೊಗೊಂಬಂದಿರೋ ಚಿಪ್ಸ್ ತಿಂದಿದ್ದೆ. ಸೊ ಚೆನ್ನಾಗಿದೆ, ತೊಗೊಂಡು ಬಾ ಅಂತ ಹೇಳಿದ್ದೆ. ಸೊ ಹಾಗಾಗಿ ಚಿಕ್ಕಮಂಗ್ಳೂರಿಗೆ ತೊಗೊಂಡೋಗೋಣ ಅಂತ ಹೇಳಿ ಅಂಗಡಿಗೆ ಬಂದು ಹೇಳಿದೆ ಈಗ. ಸೊ ಈ ಅಂಗಡಿಯಲ್ಲಿ ಚಿಪ್ಸ್ ತೊಗೊಂಡು ಕೊನೆಗೆ ವಿಜಯ್ ಕುಮಾರ ಕಾಂತಿ ಸ್ವೀಟ್ಸಿಂದ ಕಾಜು ಪಿಸ್ತಾ ತೊಗೊಂಡು ಬಾ ಅಂತ ಹೇಳಿದ್ದೆ ಅವನು. ಸೊ ಹಾಗಾಗಿ ಅಲ್ಲೂ ಹೋಗಿ ಅದನ್ನು ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಪ್ಯಾಕ್ ಮಾಡಿಸ್ಕೊಂಡು ಹೋದೆ. ಬಟ್ ಆ ಕ್ಲಿಪ್ ಇಲ್ಲ.
ಏನಿಲ್ಲ, ಹಾಕಿ ಹಾಕಿ ತಂದೆ.
ಸೊ ಹಾಗಾಗಿ ಅದನ್ನು ಇದರಲ್ಲಿ ಇನ್ಕ್ಲೂಡ್ ಮಾಡಿಲ್ಲ.
ಟೈಮ್ ಈಗ ಕರೆಕ್ಟಾಗಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ನಾನು ಮೂರು ಗಂಟೆ ಐವತ್ತು ನಿಮಿಷ ಕರೆಕ್ಟಾಗಿ ಕ್ಯಾಬಲ್ಲಿ ಹೊರಟು ಯಶವಂತಪುರ ರೈಲ್ವೆ ಸ್ಟೇಷನಿಗೆ ರೀಚ್ ಆಗಿದ್ದೀನಿ. ಸೊ ಈಗ ಹೋಗಿ ಪ್ಲ್ಯಾಟ್ಫಾರ್ಮಲ್ಲೇ ಯಾವ ಪ್ಲ್ಯಾಟ್ಫಾರ್ಮು ಅಂತ ಹುಡುಕಿ ನಮ್ಮ ಟ್ರೈನ್ನ ಪಿಕಪ್ ಮಾಡ್ಕೋಬೇಕು.
ನಾನು ಹೊರಡೋ ನಾನು ಹೊರಡೋ ಟ್ರೈನು ಐದು ಗಂಟೆ ಹದಿನೈದು ನಿಮಿಷ ಅಂತ ತೋರಿಸ್ತಾ ಇದೆ. ಆ್ಯಕ್ಚುಲಿ ಮೆಜೆಸ್ಟಿಕ್ಕಿಂದ ಬುಕ್ ಮಾಡಿದ್ದೆ, ಮಿಸ್ಸಾಗಿ ಈಗ ಯಶವಂತಪುರ ಹತ್ರ ಅಂತ ಇಲ್ಲಿಗೆ ಬಂದಿದ್ದೀನಿ. ಪ್ಲ್ಯಾಟ್ಫಾರ್ಮ್ ಯಾವುದು ಅಂತ ಇನ್ನೂ ತೋರಿಸ್ತಾ ಇಲ್ಲ. ಸೊ ಒಂದು ಅರ್ಧ ಗಂಟೆ ಇಲ್ಲೇ ಎಲ್ಲಾದರೂ ಕೂತ್ಕೊಂಡು ವೆಯ್ಟ್ ಮಾಡಿ ಆಮೇಲೆ ಪ್ಲ್ಯಾಟ್ಫಾರ್ಮಿಗೆ ಹೋಗೋಣ ಅಂತ. ವೇರ್ is my ಟ್ರೈನಲ್ಲಿ ಚೆಕ್ ಮಾಡಿದೆ, ಆಲ್ಮೋಸ್ಟ್ ಟ್ರೈನು ಪ್ಲ್ಯಾಟ್ಫಾರ್ಮ್ ನಂಬರ್ ತ್ರೀಗೆ ಬರುತ್ತೆ ಅಂತ ಗೊತ್ತಾಯಿತು. ಸೊ ಈಗ ಪ್ಲ್ಯಾಟ್ಫಾರ್ಮ್ ನಂಬರ್ ತ್ರೀ ಹತ್ರ ಹೋಗ್ತಾ ಇದ್ದೀನಿ ಎಲ್ಲ. So platform number three. Zindagi Naa Milegi Dobara ಫಿಲ್ಮಲ್ಲಿ ಅವ್ರು ಯಾವ ರೀತಿ ಫ್ರೆಂಡ್ಸ್ ಜೊತೆಗೆ ಯುನೈಟ್ ಆಗ್ತಾರೋ ಬೇರೆ ಬೇರೆ ಜಾಗದಿಂದ, ಸೊ ಅದೇ ಎಕ್ಸ್ಪೀರಿಯನ್ಸ್ ನನಗೆ ಆಗ್ತಾದೆ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಮೊದಲೇ ಬುಕ್ ಮಾಡಿದ್ದ ಕ್ಯಾಬ್ನ ಹತ್ಕೊಂಡು ಹದಿನೈದು ಕಿಲೋಮೀಟ್ರ್ ಬಂದು ಯಾವುದೋ ಟ್ರೈನಿಂದ ಹೋಗಬೇಕಾಗಿತ್ತು, ಯಾವುದೋ ಸ್ಟೇಷನಿಂದ ಹೋಗ್ಬೇಕಾಗಿತ್ತು, ಮತ್ತು ಯಾವುದೋ ಸ್ಟೇಷನಿಗೆ ಬಂದು ಇಲ್ಲಿ ಪ್ಲ್ಯಾಟ್ಫಾರ್ಮ್ ಗೊತ್ತಿಲ್ಲದೆ ಅಂದಾಜಲ್ಲಿ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಿಂತ್ಕೋಬೇಕೀಗ ಕತೆ. ಸೊ ಕೊನೆಗೂ ಪ್ಲ್ಯಾಟ್ಫಾರ್ಮ್ ನಂಬರ್ ತ್ರೀ ಬಂದಿದ್ದೀನಿ. ಸೊ ವೆಯ್ಟ್ ಮಾಡೋಣ ಸ್ವಲ್ಪ ಹೊತ್ತು, ನಮ್ಮ ಟ್ರೈನ್ ಇಲ್ಲೇ ಬರುತ್ತಾ ಏನು ಬೇರೆ ಕಡೆ ಎಲ್ಲಾದರೂ ಬರುತ್ತಾ ಅಂತ. ಹ್ಞೂ ಓಕೆ, ಫೈನಲಿ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ ಸಿಕ್ತು. ಅದು ಪ್ಲ್ಯಾಟ್ಫಾರ್ಮ್ ಟೂಗೆ ಬಂತು. ಸೊ ನಾನು ಜಸ್ಟ್ ಟ್ರೈನ್ ಹತ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಐದೂವರೆ, ಐದು ಕಾಲಿಗೆ ಬರಬೇಕಾಗಿತ್ತು ಟ್ರೈನ್, ಐದೂವರೆ ಆಯಿತು. ಸೊ ಮೋಸ್ಟ್ಲಿ ನೈನ್ ತರ್ಟಿ ಒಳಗಡೆ ಕಡೂರು ರೀಚ್ ಆಗ್ಬೋದು, ನೋಡೋಣ. ಅರಸೀಕೆರೆಯಲ್ಲಿ ಟ್ರೈನ್ ಸ್ಟಾಪ್ ಆಗಿದೆ ಫಾರ್ ಎ ಮಿನಿಟ್. ಸೊ ಹಂಗಾಗಿ ಹೊರಗಡೆ ಬಂದಿದ್ದೇನೆ. ಸೊ ಇನ್ನೊಂದು ಅರ್ಧ ಗಂಟೆ ನಾವು ಕಡೂರಲ್ಲಿ ಇರ್ತೇವೆ. ಟ್ರೈನ್ ಜರ್ನಿಯ ಕೊನೆ ಸ್ಟಾಪ್ ಕಡೂರು ಬಂದೇ ಬಿಡ್ತು. ಜಸ್ಟ್ ಹೇಳ್ಕೊಂಡಿದ್ದೇನೆ. ಈಗ ನಮ್ಮ ಸ್ನೇಹಿತರು ಇರುವ ಜಾಗ ಹುಡುಕ್ಬೇಕಷ್ಟೇ ಈಗ.
ಮುಂದಿನ ಪ್ರಯಾಣ ಇಲ್ಲಿಂದ ಚಿಕ್ಕಮಗಳೂರು. ಫ್ರೆಂಡ್ಸ್ ಇರೋ ಜಾಗಕ್ಕೆ ಹೋಗೋಕ್ಕಾಗಲಿಲ್ಲ, ಹೊಟ್ಟೆ ಹಸಿತಾ ಇತ್ತು. ಅವ್ರದಂತೂ ತಿಂಡಿ ಆಗಿದೆ. ಸೊ ನಾವು ತಿಂಡಿ ತಿನ್ನೋಣ ಅಂತ ಪಕ್ಕದಲ್ಲಿರೋ ಹೋಟ್ಲಿಗೆ ಹೋದ್ವಿ. ಅಲ್ಲಿ ಕುತ್ಕೊಳ್ಳೋಕೆ ಜಾಗನೇ ಇಲ್ಲ. ಸೊ ಹಂಗಾಗಿ ಎಲ್ಲಿಗೆ ಬಂದಿದ್ದೀವಿ. ಎಲ್ಲಿ ನೋಡಿ, ಪಲಾವ್ನ ತಿಂದು ಫ್ರೆಂಡ್ಸ್ ಜೊತೆಗೆ ಇನ್ನು ಚಿಕ್ಕಮಗಳೂರು ಕಡೆ ದಾರಿ.
ಕಡೂರು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡುವಾಗ ವಿಜಯ್ ಕುಮಾರ ಮತ್ತು ಶಂಕರಗೌಡ ಫೈನಲಿ ಬಂದು ಸೇರಿಕೊಂಡ್ರು.
ಬಾರಪ್ಪ ತಮ್ಮ. ಯಾರು ಗೌಡ ಕಡೆ ಮಾಯ ನಾನು ಏನ್ರೇ ಗೌಡ್ರ ಚಾ ಕುಡಿತೀರ? ಹಾಂ, ಅಂತೂ ಇಂತೂ ಭೇಟಿ ಆದ್ವಿ. ಒಂದು ಡಾಕ್ಯುಮೆಂಟ್ ಮಾಡಕತ್ತೀನಿ. ಹ್ಞೂ ಹ್ಞೂ ಚಿಕ್ಕಮಂಗ್ಳೂರಿಗೆ ಬಂದು ಕಾಫಿ ಕುಡಿಲ್ಲ ಅಂದ್ರೆ ಹೆಂಗೆ? ಚಾ ಕುಡಿದ್ರೆ ಹೆಂಗೆ? ಹ್ಞೂ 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 ಕಡೂರಿಂದ ಚಿಕ್ಕಮಂಗ್ಳೂರಿಗೆ ಬಸ್ ಇದೆ, ಇದೇ ಬಸ್ ಅದು. ಅಲ್ಲಿ ಇಬ್ರು ಬರಾಕತ್ತಾರ ನನ್ನ ಮಕ್ಕಳು. ದುರದೃಷ್ಟ ಬಸ್ ಪಂಚರ್ ಆಗಿದೆ, ಬೇರೆ ಬಸ್ ನೋಡ್ಕೋಬೇಕೀಗ. ಯಾವ ಬಸ್ಸು ನೋಡಿ, ಭಾಗ್ಯದ ಪರಿಣಾಮ ಬಸ್ಸುಗಳ ಸಂಖ್ಯೆ ಕಡಿಮೆ. ಚಿಕ್ಕಮಂಗ್ಳೂರಿಗೆ ಹೋಗೋ ಬಸ್ಸಿಗೆ ಎಂಥ ಬೇಡಿಕೆ. ನಮಗಿನ್ನು ಯಾವಾಗ ಬಸ್ ಸಿಗತ್ತ ದೇವರಿಗೆ ಗೊತ್ತು. ಒದ್ದಾಡಿ
ತುಂಬ ರಶ್ ಇದೆ ಅಂತ ಮೊದಲೇ ಬಸ್ನ ಬಿಟ್ವಿ, ಎರಡನೇ ಬಸ್ನ ಒದ್ದಾಡ್ಕೊಂಡು ಹತ್ತಿದ್ವಿ.
ಒದ್ದಾಡಿ ಗುದ್ದಾಡಿ ಒದ್ದಾಡಿ ಗುದ್ದಾಡಿ ಒದ್ದಾಡಿ ಗುದ್ದಾಡಿ ಒದ್ದಾಡಿ ಗುದ್ದಾಡಿ ಒಳಗಡೆ ಬಂದಿದ್ದೀವಿ. ಫುಲ್ ಇತ್ತು. ಹ್ಞೂ ಹಾಂ ಅಂತೂ ಇಂತೂ ಸೀಟು ಹಿಂದೆ ಸಿಕ್ತು. ನೋಡಪ್ಪ, ಹಳ್ಳ ಆಡ್ಕೊಂಡು ಹುಡುಗಿಯರಂಗೆ ಹೆಂಗೆ ಬರ್ತಾರೆ ಹಿಂದೆ ಇಬ್ಬರು. ಹ್ಞೂ ಇಲ್ಲಿ ಚಿಕ್ಕಮಗಳೂರು ಬಂತು. ಬಸ್ಸಿಂದ ಕೆಳಗೆ ಇಳಿತಾ ಇದ್ದೀವಿ. ನನ್ನ ಜೊತೆಗೆ ವಿಜಯ ಮತ್ತು ಶಂಕರಗೌಡ ಇಬ್ಬರು ಇದ್ದಾರೆ. ಹಾಂ ಚಿಕ್ಕಮಗಳೂರು ಚಿಕ್ಕಮಗಳೂರು ಚಿಕ್ಕಮಗಳೂರು.
ನಮ್ಮ ವಿಜಯ್ ಕುಮಾರ್ ಅವರು ಯಾವುದೋ ಒಂದು ಕಾಫಿ ಕುಡಿಸ್ತೀವಿ ಅಂತ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೌಂದರ್ಯ ಅಂತ ಸೌಂದರ್ಯ ಹೋಟೆಲ್ನ ಈಗ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಚಿಕ್ಕಮಗಳೂರಿನ ಕಾಫಿ ಸವಿಯೋಕೆ ಕೆಲವೇ ಕ್ಷಣಗಳು ಇನ್ನು. ಇನ್ನೇನು ಹತ್ರ ಹತ್ರ ಹೋಟ್ಲ್ ಹತ್ರ ಹತ್ರ ಬಂದಿದ್ದೀವಿ. ಹಾಂ, ಈಗ ಹೋಟ್ಲ್ ನೋಡಿ, ಇದೇ ಸೌಂದರ್ಯ ಹೋಟ್ಲು, ಬಸ್ ಸ್ಟ್ಯಾಂಡ್ ಆಪೋಸಿಟಲ್ಲೇ ಇರೋದು. ತುಂಬ ಒಳ್ಳೆ ಕಾಫಿ ಸಿಗತ್ತೆ ಅಂತ ನಮ್ಮ ವಿಜಯ್ ಕುಮಾರ್ ಹೇಳ್ದ. ಸೊ ಹಂಗಾಗಿ ಬಂದಿದ್ದೀವಿ. ಸೊ ಕಾಫಿ ಕುಡಿಯೋ ಜಾಗ. ಹ್ಮ್ ಚಿಕ್ಕಮಗಳೂರು ಕಾಫಿ ಹ್ಮ್ ಕುಡಿಯಪ್ಪ, ಟೇಸ್ಟ್ ನೋಡಿ ಹೆಂಗದ. ಸುಡುತ್ತ ನಾವು ನೋಡ.
ಸ್ಮೆಲ್ ಭಾರಿ ಬರ್ತಾ ಇದೆ.
ಹ್ಞೂ ಓಕೆ, ಅಂತೂ ಇಂತೂ ಭಾಳ ದಿನ ಆದ್ಮೇಲೆ ಬರ್ತಾ ಇದೀವಿ ಮೋಹನ ನೋಡೋಕೆ. ಏನೋ ಮೋಹನ,
ನಮಸ್ಕಾರಪ್ಪ ಹುಲಿ.
ನಮಸ್ಕಾರ. ಹಾಯ್.
ಡಿಕ್ಕಿ ಹಾಕೋಕೆ
ಡಿಕ್ಕಿಲ್ಲ ಇದು ಬ್ಯಾಗ್ ಡಿಕ್ಕಿ.
ಡಿ ಏ ಏ ಡಿ ತಗೊಳ್ಳ.
ಅಂದ್ರೆ ಇದೊಂದು ಇದೊಂದು ಕೊಟ್ಬಿಡು.
ಈಗ
ಏನ್ ಮಾಡ್ತೀವಿ?
ವಿಡಿಯೋ ಮಾಡ್ತೀವಿ. ಬ್ಯಾಂಗ್ಳೂರ್ ಟು ಚಿಕ್ಕಮಗಳೂರು
ನಾ ದಪ್ಪ
ರೀಲ್ಸ್.
ರೀಲ್ಸ್ ಏನಲ್ಲ, ಜಸ್ಟ್ ಫಾರ್ ಅ ಮೆಮೊರಿ.
ನಡ್ರಪ್ಪ, ಎಷ್ಟೊತ್ತು ಮಾಡ್ಲಿಪ್ಪ
ಹಾಂ, ಕಿರಣಂಗೆ thanks ಹೇಳ್ಬೇಕು, thanks ಹೇಳ್ಬಾರ್ದೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕರೆಕ್ಟ್ ಆಗಿದೆ ಸೀಟು, ಬಂದಿದ್ರೆ ಹೆಚ್ಚು ಕಮ್ಮಿ ಆಗ್ತಿತ್ತು.
ದೌಡನಿಂದ ಡಿಕ್ಕಿ ಹಾಕೋಣ. Okay right, after long time.
Chips chips ಇನ್ನು
ಏ ಬಾಯ್
ಹಾಂ, ಎಷ್ಟು ಆಲ್ಮೋಸ್ಟ್ ಎಷ್ಟು ವರ್ಷ ಆಯ್ತು ಮೋಹನ್? ಹದಿನೈದು ವರ್ಷ ಆಯ್ತಲ್ಲ?
ಹದಿನೈದು ವರ್ಷ, ಆಫ್ಟರ್ ಫಿಫ್ಟೀನ್ ಇಯರ್ಸ್.
ಹದಿನೈದು ವರ್ಷ ಆದಮೇಲೆ ಮೋಹನ್ ನೋಡ್ತಾ ಇದ್ದೀವಿ.
ಅವನು ನೋಡ್ತಾ ಇದ್ದೆ ಚಿಕ್ಕಮಗಳೂರಲ್ಲಿ
ಹ್ಞೂ,
ಗೌಡ ಸಿಕ್ಕಿಲ್ವಾ?
ಅದೇ. ಹಾಂ
ನಾವು
ನಾವು ಸಿಕ್ಕಿದ್ವಿ. ಗೌಡ ಹಾ, ಅವನು ಸಿಕ್ಕಿಲ್ಲ.
ವಿಜಯ್ ನನಗೆ ಸಿಕ್ಕು ಹನ್ನೆರಡು ವರ್ಷ ಅಲ್ಲ, ಹನ್ನೆರಡು ವರ್ಷ ಅಲ್ಲ, ಎರಡು ವರ್ಷ.
ಯಾವ ಸಿಕ್ಕಿ?
ಇಲ್ಲ ಇಲ್ಲ, ಸಿಕ್ಕಿಲ್ಲ ಸಿಕ್ಕಿಲ್ಲ.
ನಾನು ನಾನೇ
ಗ ಶಂಕರಗೌಡ ನಾನು ಮೀಟ್ ಮಾಡಿದ್ದೆ ಯಾವಾಗ ಅಂದರೆ ವಿಜಯನ್ ಮದುವೆ ಇದೆ, ಆಲ್ಮೋಸ್ಟ್ ಏಳು ವರ್ಷ ಅಲ್ಲ.
ಹಾ, ನಾವು ಮೂರ್ ಜನ ಸಿಕ್ ಹಾ, ವಿಜಯ್ ಮಧ್ಯೆ ನಾ ಇರ್ಲಿಲ್ಲ.
ಹಾಂ,
ಹ್ಮ್.
ನಮಗೆ ಕರೆದೇ ಇಲ್ಲ.
ಹ್ಞೂ.
ಎಲ್ಲಿ ಅವಾಗ ನಂಬರ್ಗಳು ಇದ್ದು ಇಲ್ಲ, ಆಮೇಲೆ ಏನು?
ಯಾವುದು?
ಇನ್ನು ಇನ್ನು ಮ್ಯಾಕ್ತ ನಾವು ಕರಿತೀವಿ.
ಅದಕ್ಕೇನ ಈಗ ಹೆಣ್ಣು ಒಂದು ಹೆಣ್ಣು ನೋಡಿ.
ಹೆಣ್ಣು ನೋಡ್ಬೇಕಷ್ಟೇನಾ? ಸಿಕ್ಕಾಪಟ್ಟೆ ಸಿಗ್ತಾವೆ, ಸಿಕ್ಕಾಪಟ್ಟೆ ಸಿಗ್ತಾವೆ.
ಇಲ್ಲ, ಬ್ಯಾಕ್ ಸಿಗ್ತಿತ್ತು. ಇಲ್ಲಿ ಮಾಲೆ ಅಂಗಡಿ ಇತ್ತು ಮತ್ತೆ.
ರೂಟ್ ಗೊತ್ತಾ?
ಮ್ಯಾಪ್.
ಮ್ಯಾಪ್ ಹಾಕಿ. ಹಾಂ, ಓಕೆ. ಹ್ಞೂ, ಅಲ್ಲ, ಥಾಮಸ್ ನೋಡು, ಬರೀ ಚಿಪ್ಸ್ ಕೊಡ್ತಾ ಇದ್ದಾನೆ.
ಹ್ಮ್ ಖಾಲಿ ಐತಿ, ಎಲ್ಲ ಖಾಲಿ ಐತಿ.
ಎಂಥ ಮೋಸ ಅಂತೆ ನೀವು, ಹಾಂ?
ಇದು ಎಮ್ ಆರ್ ಪಿ ಐತಿ ನೋಡಿ, ಇಲ್ಲೇ ತಗೋರಿ, ಅಲ್ಲಿ ಸಿಗಂಗಿಲ್ಲ.
ಬರೋಣ ಬರೋಣ.
ತೊಂದರೆ ಇಲ್ಲ, ಏನು ಜಾಸ್ತಿ ಬರೀ.
ಎರಡು ಇದೆಯಲ್ಲ ಸಾಕು.
ಹ್ಮ್.
ಇದೇನಾ?
ಇದಲ್ಲ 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 ಸ್ವಿಮ್ಮಿಂಗ್ ಪೂಲ್ ಅದು ಇದು ಏನೋ ಇತ್ತಪ್ಪ ಅದೆಲ್ಲ.
ಅಲ್ಲ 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 ಅಲ್ಲ. ಏ, ಇದಲ್ಲ ಇದಲ್ಲ ಗುರು, ಅಲ್ಲ ಅಲ್ಲ.
ಇದಲ್ಲ.
ರೆಡ್ ರಾಕಿಗೆ ಹೋಗಿ ರೆಡ್ ಬೆರಿಗೆ ಬಂದ್ಬಿಟ್ವಿ. Thank you.
ಈ ಥರ.
Red rock home ಸ್ಟೇಗೆ ಬಂದಾಯಿತು. So
ಯಾರ್ದು ಅಲ್ಲ, ನಮ್ದೇ ಅಂಗಲ್ಲ.
ಎಲ್ಲರೂ ಅವರವರ ಲಗೇಜ್ಗಳನ್ನ ತಗೋತಾ ಇದ್ದಾರೆ.
ಫಸ್ಟ್ ರೂಮ್ ಎಲ್ಲ ನೋಡ್ಕೊಂಡು ಆಮೇಲೆ.
ಈಗ ವಿಡಿಯೋ ಮಾಡ್ಕೊಂಡು
ಒಂದು ಎರಡು ಮೂರು ನಾಲ್ಕು ನಾಲ್ಕು.
ಒಳಗಡೆ ಹೋಗ್ತಾ ಇದ್ದೀವಿ.
ಆಯ್ತಾ? ಬಾಯ್, ನೋ ಪ್ರಾಬ್ಲಮ್.
ಫುಲ್ ಪೇಮೆಂಟ್ ಈಗಲೇ ಮಾಡಬೇಕು ಅಂತ ಹೇಳಿದಾರೆ ಅವ್ರು. ವೈಲ್ಡ್ ಎಂಟ್ರಿ ಎಲ್ಲಿ ಇವತ್ತು?
ಎಲ್ಲಿ ಆಫೀಸಲ್ಲಿ
ರೆಡ್ ರಾಕ್ ಅಂತ ಬಣ್ಣ ಮಾಡಿದ್ದಾನೆ, ಅದಕ್ಕೆ ರೆಡ್ ರಾಕ್.
ಸೆಂಟರ್ ರೂಮ್ ಚಾವಿ ಎಲ್ಲ ಕನ್ನಡ ಗೊತ್ತು ನಿಮಗೆ ಗೊತ್ತಾ?
ಹಾಂ, ನನ್ಗೆ ಕನ್ನಡ ಬರುತ್ತೆ.
ಪಕ್ಕ ಕನ್ನಡದವರು ಬನ್ನಿ.
ನಾನು ಕನ್ನಡದವ್ರು, ಇಲ್ಲೇ ನಮ್ಮ ಚಿಕ್ಕಮಂಗ್ಳೂರೇ.
ಹೌದಾ? ಅಂದ್ರೆ ನಾವೆಲ್ಲ ಕನ್ನಡದವರು.
ಬನ್ನಿ, ರೂಮ್ಗೆ ಎಂಟ್ರಿ ತಗೊಳೋಣ.
ಹಾಂ, ನಾನೇ ಎಷ್ಟು?
ಓ, ಅದು ಬೇರೆ, ಇದು ಬೇರೆ. ಕನ್ನಡ आता है?
थोड़ा थोड़ा.
कितना साल हो गया आप इधर आके?
पाँच महीने.
नहीं।
ಇದು ರೂಮು.
कहाँ से है? असम।
अभी थोड़ा थोड़ा सीख रहा है.
ರೂಮಲ್ಲಿ ಲಗೇಜ್ ಇಟ್ಟು ಫೈನಲಿ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಊಟ ಮಾಡಿ ಕೊನೆಗೆ ಪೂಲಲ್ಲಿ ಬಂದು ಒಂದು ಸ್ವಲ್ಪ ಎಂಜಾಯ್ ಮಾಡಿ ನಮ್ಮ ಹುಡುಗರೆಲ್ಲ ತುಂಬ ಚೆನ್ನಾಗಿ ಆಟ ಆಡಿ ಬಾಲೆಲ್ಲ. ಕೊನೆಗೆ ಮಾರನೇ ದಿನ ಬೆಳಗ್ಗೆ ಎದ್ದು ಮುಳ್ಳಯ್ಯನಗಿರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ.
ಸಿನಿಮ್ಯಾಟಿಕ್ ನನ್ನ ಮೊಬೈಲ್ ಮಾಡಿ ಬೆಸ್ಟ್ ಸಿನಿಮ್ಯಾಟಿಕ್ ದರ್ಶನ.
ರಾತ್ರಿನೂ ತುಂಬ ಹೊತ್ತು ಹರಟೆ ಹೊಡೆದ್ವಿ, ಊಟ ಮಾಡಿದ್ವಿ, ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡಿದ್ವಿ. ಸೊ ಬೆಳಗ್ಗೆ ಎದ್ದು ರೆಡಿಯಾಗಿ ಆಲ್ಮೋಸ್ಟ್ ಒಂದು ಎಂಟೂವರೆ ಅಷ್ಟೊತ್ತಿಗೆ ತಿಂಡಿ ತಿಂದು ಎಂಟೂವರೆ ಒಂಬತ್ತು ಅಷ್ಟೊತ್ತಿಗೆ ತಿಂಡಿ ಆಯಿತು.
ಮಿಡಿನ ಹ್ಯಾಂಡಲ್ ಎದ್ದು ಮುಂದೆ ಹತ್ತಿ ಬರುವಂಗ ಸ್ಟೆಪ್ ಅಲ್ಲಿಂದ ಚಾರ್ಜ್
ಆಮೇಲೆ ಒಂಬತ್ತು ಒಂಬತ್ತು ಕಾಲಿಗೆ ನಾವು ರೆಡ್ ರಾಕಿಂದ ಮುಳ್ಳಯ್ಯನಗಿರಿಗೆ ಹೋಗಬೇಕು ಅಂತ ಹೊರಟಿದ್ದು.
ಅಂಚ ಕಾಣತಪ್ಪ.
ಮುಂದಿನ ಪ್ರಯಾಣ ಮುಳ್ಳಯ್ಯನಗಿರಿ, ಬೆಳಗ್ಗೆ ಒಂಬತ್ತು ಗಂಟೆ. ಸೊ ನಮ್ಮ ಜೊತೆಗೆ ಎಲ್ಲಿ ಮತ್ತೊಬ್ಬರು ಜಾಯಿನ್ ಆಗಿದ್ದಾರೆ. ಸೊ ಟೋಟಲ್ ಈಗ ಎಷ್ಟು ಜನ ಆದ್ವಿ?
Six.
ಇಲ್ಲಿಬ್ಬರು, ಆಮೇಲೆ ಇಲ್ಲೊಬ್ನ ಮೂರು, ಇಲ್ಲಿಬ್ಬರು ಐದು.
ಡ್ರೈವರ್ ಒಬ್ಬನು.
ಡ್ರೈವರ್ ಒಬ್ಬರು, ಡ್ರೈವರೇ ಕಾಣಿಸ್ತಾ ಇಲ್ಲ. ಡ್ರೈವರ್ ಒಬ್ಬರು, ಟೋಟಲ್ ಆರು ಜನ. ಸೊ ಈಗ ಪ್ರಯಾಣ ಎಲ್ಲಿಂದ? ರೆಸಾರ್ಟಿಂದ
Red Rock.
Mullayanagiri.
Red Rock.
ಮುಳ್ಳಯ್ಯನಗಿರಿಗೆ ಹೋಗೋದನ್ನು ದಾರಿಲೇ ಕ್ಯಾನ್ಸಲ್ ಮಾಡಿದ್ವಿ, ಯಾಕೆಂದರೆ ತುಂಬ ಟ್ರಾಫಿಕ್ ಇತ್ತು, ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತೇಳಿ ವಾಪಸ್ ಬಂದಿದ್ದೀವಿ. ಇಲ್ಲಿ ಒಂದು ಸಿರಿ ಅಂತ ನೇಚರ್ ರೆಸಾರ್ಟ್ ಆ್ಯಂಡ್ ಸ್ಪಾ ಇದೆ, ತುಂಬ ಚೆನ್ನಾಗಿತ್ತು.
ಆ್ಯಕ್ಚುಲಿ ನಾವು ಮುಳ್ಳಯ್ಯನಗಿರಿಗೆ ಹೋಗ್ಬೇಕಂತ ಹೊರಟಿದ್ವಿ.
ಸೊ ಅದನ್ನು ಎಂಜಾಯ್ ಮಾಡ್ತಾ ಇದ್ದೀವಿ ಈಗ.
ತುಂಬ ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ದಾರಿಯಲ್ಲಿ ವ್ಯತ್ಯಾಸನೂ ಆಗಿ ಸೊ ವಾಪಸ್ ಬಂದ್ವಿ. ವಾಪಸ್ ಬರ್ತಾ ದಾರಿಯಲ್ಲಿ ಸಿರಿ ಅನ್ನೋ ನೇಚರ್ ರೆಸಾರ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ನಾವು ಸಕಲೇಶ್ಪುರದ ಹತ್ರ ಒಂದು ಫೋರ್ಟ್ ಇದೆ ಅಂತ ಗೊತ್ತಾಯಿತು. ಇದೇ ಫೋರ್ಟ್ ಅದು. ಮೇಲಿಂದ ನೋಡೋದಕ್ಕೆ ಈ ರೀತಿ ಲುಕ್ ಇದೆ. ಸೊ ಆ ಫೋರ್ಟ್ನ ನೋಡೋದಕ್ಕೆ ಹೋದ್ವಿ. ಸೊ ಅದು ಹೇಗಿದೆ ಅಂತ ನೆಕ್ಸ್ಟ್ ನಿಮಗೆ ಕಂಟಿನ್ಯೂಯೇಷನಲ್ಲಿ ಗೊತ್ತಾಗುತ್ತೆ. ಸೊ ಎಲ್ಲರೂ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದರು. ಆಲ್ಮೋಸ್ಟು ಇನ್ನೂರು ಸ್ಟೆಪ್ಪು ಹತ್ತೋದ್ರಲ್ಲಿ ಮುಂದೆ ವೀಡಿಯೋ ಮಾಡುವಾಗ ಈ ಜಾಗದಲ್ಲಿಂದ ವೀಡಿಯೋ ಮಾಡಿದ್ದು, ಮಾತಾಡೋದಕ್ಕೆ ಬಾಯಿ ಬರಲಿಲ್ಲ, ಯಾಕಂದರೆ ಅಷ್ಟೊತ್ತು ತುಂಬ ಸುಸ್ತಾಗ್ಬಿಟ್ಟಿತ್ತು ಇನ್ನೂರು ಸ್ಟೆಪ್ ಹತ್ತೋದ್ರಲ್ಲಿ. ಸೊ ಸುಮ್ಮನೆ ವಿಡಿಯೋ ಮಾಡ್ತಾ ಹೋದ್ವಿ. ಫೋರ್ಟ್ ತುಂಬ ಚೆನ್ನಾಗಿದೆ. ಮೇಲಿಂದ ನೋಡೋದಕ್ಕೆ ಅಷ್ಟೊಂದು ಏನಿಲ್ಲ, ಬಟ್ ನೀವು ಡ್ರೋನ್ ಕ್ಯಾಮ್ರಾ ಯೂಸ್ ಮಾಡಿ ನೀವೇನಾದರೂ ಶೂಟ್ ಮಾಡಿದರೆ ಸೊ ನಿಮಗೆ ಈ ಫೋರ್ಟ್ ಯಾವ ರೀತಿ ಇದೆ ಅಂತ ಹೇಳಿ ನಿಮಗೆ ಫೋಟೋದಲ್ಲಿ ನೋಡಿದ್ರಲ್ಲ, ಸೊ ಆ ರೀತಿ ಕಾಣಕ್ಕೆ ಸಿಗತ್ತೆ. ಸೊ ಅಲ್ಲೆಲ್ಲ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಎಲ್ಲರೂ ತುಂಬ ಫೋಟೋ ತೆಗೆಸ್ಕೊಂಡ್ವಿ. ಕೊನೆಗೆ ಬರ್ತಾ ಮಳೆ ಶುರುವಾಯಿತು. ಸೊ ಮಳೆಯಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕೊನೆಗೆ ಫೋರ್ಟಿಂದ ಇಳಿದು ಸಕಲೇಶ್ಪುರದಲ್ಲಿ ಒಂದು ಹೋಟ್ಲಲ್ಲಿ ಊಟ ಮಾಡಿದ್ವಿ. ಊಟ ಮಾಡಿ ಕೊನೆಗೆ ಅಲ್ಲಿಂದ ನಾವು ನಾವು ಉಳ್ಕೊಂಡಿರೋ ರೆಡ್ ರಾಕ್ ರೆಸಾರ್ಟಿಗೆ ವಾಪಸ್ ಹೋದ್ವಿ, ಚಿಕ್ಕಮಗಳೂರು ಹತ್ರ ಇರೋದು.
Manjarabad fort.
ವಿಡಿಯೋ ಮಾಡ್ತೀನಿ.
Manjarabad fort.
ಹ್ಮ್
Come on principal ಸಾಹೇಬ್ರ ಬರ್ರಿ.
ಈ ಮ್ಯಾಲೆ ಏನು ಕಾಣತೈತೆ ಅಲ್ಲಿ ಹಾಕಿ ನೋಡ್ಬೇಕು.
ಮ್ಯಾಲ ಫೋಟೋ ತೆಗ್ಸೋದು ಅಷ್ಟೇ.
மறுபடியும் அவன் டெய்லி ஒரு மணிக்கு ஃபோன் பண்ணி வான்னு கூப்பிட்டு இருக்கான். அதுக்கப்புறம் உட்காந்து அழுது சீன் போட்டு அப்புறம் கத்திட்டேன், நான் திட்டிட்டேன், இனிமேல் கால் பண்றது இல்லை, பிளாக் பண்ணிட்டேன். இது உனக்கு தேவையா? கிளாஸ் பையன்.
ಇಲ್ಲಿಂದ ಹಿಂಗೆ ಒಳಗೆ ಹೋಗ್ಬೋದು, ಆ ಕಡೆ ಬರ್ಬೋದು, ಆ ಕಡೆ ಬರ್ಬೋದು.
ಮಳೆ ಬರ್ತಾಯಿತ್ತು, ಹಾಗಾಗಿ ಈ ಜಾಗದಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಸೊ ಹಾಗೆ ಒಂದೆರಡು ಫೋಟೋನೇ ತೆಗೆಸ್ಕೊಂಡ್ವಿ. ಸೊ ಮಳೆ ನಿಂತ ಮೇಲೆ ನಿಧಾನಕ್ಕೆ ಒಂದು ಸ್ವಲ್ಪ ಮಳೆ ಇದ್ದರೂ ಕೂಡ ನಾವು ಬಂದ್ವಿ. ಸೊ ದಾರಿಯಲ್ಲಿ ಈ ಫೋಟೋ ತೆಗೆದಿರೋದು, ತೆಗೆದಿರೋ ಫೋಟೋ ಇದು. ಇದಾದಮೇಲೆ ನೇರ ಚಿಕ್ಕಮಗಳೂರು ಸಿಟಿಗೆ ಬಂದು ಅಲ್ಲಿ ಕಾಫಿ ಎಲ್ಲ ಪರ್ಚೇಸ್ ಮಾಡಿ ಅಲ್ಲಿಂದ ಕಡೂರಿಗೆ ಬಂದು ಎಲ್ಲರೂ ಕೆಲವೊಬ್ಬರು ಟ್ರೈನಲ್ಲಿ ಹೋದರು, ಕೆಲವೊಬ್ಬರು ಬಸ್ಸಲ್ಲಿ ಹೋದರು. ನಾನು ಬಸ್ಸಲ್ಲಿ ಬಂದೆ. ಸೊ ಮೋಹನ್ ಮತ್ತು ಥಾಮಸ್ ಅವರು ಕಾರಲ್ಲಿ ಶಿವಮೊಗ್ಗ ಕಡೆ ಕಂಟಿನ್ಯೂ ಆದರು.
ಚಿಕ್ಕಮಗಳೂರಿನ ಎಮ್ ಜಿ ರೋಡಲ್ಲಿರುವ ಪಾಂಡುರಂಗ ಕಾಫಿ ವರ್ಕ್ಸಲ್ಲಿ ಕಾಫಿ ತೊಗೊಂಡಿದ್ದೀವಿ. ಸೊ ಇಲ್ಲಿ ಇನ್ಸ್ಟಂಟು ಮತ್ತು ಫಿಲ್ಟರ್ ಕಾಫಿ ಎರಡು ಸಿಗುತ್ತೆ. ಅದರ ಆಪೋಸಿಟ್ ಎಮ್ ಜಿ ಎಸ್ ಅನ್ನೋದು ಒಂದು ಅಂಗಡಿ ಇದೆ. ಸೊ ಅಲ್ಲಿ ಚಾಕ್ಲೇಟ್ಸು, ಕಷಾಯದ ಪುಡಿ ಇದೆಲ್ಲ ತೊಗೊಂಡಿದ್ದೀವಿ. ಸೊ ಎಲ್ಲರೂ ತೊಗೊಂಡು ಈಗ ಇನ್ನೇನು ಕಡೂರು ಕಡೆ ಹೊರಡಬೇಕಿನ್ನು.